ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೋಂ ಗಂಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ.
ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ.
ಸೊ ಗಣೇಶ ಅವರು ಕೃಪೆ ಎಲ್ಲರ ಮೇಲೆ ಇರಲಿ. ಸೊ ಗಣೇಶನ ಒಂದು ರೆಗ್ಯುಲರ್ ವರ್ಷ ವರ್ಷ ಗಣೇಶ ಹಬ್ಬ ಬಂದರೆ ಇಡೀ ನಮ್ಮ ಭಾರತ ಸಂಪೂರ್ಣವಾಗಿ ಒಂದು ವೈಭವವಾಗಿ ಗಣೇಶನ ಪೂಜೆ ಮಾಡ್ತಾರೆ. ಎಲ್ಲರೂ ಎಲ್ಲ ನಮ್ಮ ಎಲ್ಲ ಇದರಲ್ಲಿ ಜಾತಿ ಅವೆಲ್ಲ ಬಿಟ್ಟು ಎಲ್ಲರೂ ಸೇರಿ ಒಂದು ದೊಡ್ಡದಾಗಿ ಪೂಜೆ ಮಾಡೋ ಒಂದು ಪೂಜೆ, ಒಂದು ಗಣೇಶ ದೇವರು ನಾವು ನಮ್ಮ ಹಿಂದೂ ಸಂಸ್ಕೃತಿಯಲ್ಲಿ ಸೊ ಮಾಡ್ಕೊತ ಬಂದಿದ್ದೀವಿ. ಸೊ ಅದೇ ವಿಚಾರನ ನಾಗರಾಜ ಭಟ್ರ ಹತ್ರ ಒಂದಷ್ಟು ವಿಚಾರ ಅದ್ರ ಬಗ್ಗೆ ಮಾತಾಡೋದಿತ್ತು. ಯಾವ ರೀತಿ ಗಣೇಶನ ಪೂಜೆ ಮಾಡಬೇಕು ಮತ್ತು ಗಣೇಶನ ಒಂದು ಕೃಪೆ ಆಶೀರ್ವಾದ ಪರ್ಸ್ನಲಾಗಿ ಪಡ್ಕೊಳ್ಳೋದಕ್ಕೆ, ಮಾಸಾಗಿ ಎಲ್ಲೋ ಒಂದು ದೇವ್ರ ಹತ್ರ ಎಲ್ಲೋ ಒಂದು ಕಡೆ ಹೊರಗಡೆ, ಸೊ ಅದು ಬೇರೆ ವಿಚಾರ. ಪರ್ಸ್ನಲ್ಲಾಗಿ ಪೂಜೆ ಮಾಡಿ ಗಣೇಶನ ಒಂದು ಅವರು ಆರಾಧನೆ ಮಾಡೋದು ಯಾವ ರೀತಿ ಮಾಡಿದ್ರೆ ಯಾವ ಥರ ಆ ಪೂಜೆ ಇದ್ದಾಗ ಆ ಕೃಪೆ ನಿಮ್ಮ ಮೇಲೆ ಎಷ್ಟು ಪರಿಣಾಮ ಬೀರುತ್ತೆ, ಗಣೇಶನ ಆಶೀರ್ವಾದ ಎಷ್ಟು ಜಲ್ದಿ ತೊಗೋಬೋದು ಅನ್ನೋ ವಿಚಾರನ ಸೊ ಅದನ್ನು ತಿಳಿಸ್ಕೊಡ್ತಾರೆ ನಾಗರಾಜ್ ಭಟ್ರು. ಅವರು ಕೂಡ ಈ ಸಾಧನೆಗಳಲ್ಲಿ ಸಾಕಷ್ಟು ಒಂದು ಮಾಡಿ ಒಂದಷ್ಟು ಜನಕ್ಕೆ ತಿಳಿಸಿದ್ದಾರೆ. ಸೊ ಆ ವಿಧಾನಗಳಿದ್ದಾವೆ, ಯಾವ ವಸ್ತುಗಳಲ್ಲಿ ಗಣೇಶ ಮಾಡ್ಕೋಬೇಕು ನಾವೇ ಪರ್ಸ್ನಲಾಗಿ ಅನ್ನೋದು ಐತೆ. ಸೊ ತಿಳಿಸ್ಕೊಡಿ.
ಖಂಡಿತ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಏಕದಂತಂ ಚತುರ್ಹಸ್ತಂ ಪಾಶಮಾಂ ಕುಶಧಾರಿಣಂ ಪ್ರದಂಚ ವರದಂ ಅಸ್ತೆ ಬಿಭ್ರಾಣಂ ಮೋಷಕಧ್ವಜಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ವೀಕ್ಷಕರೇ, ವಿಶೇಷವಾಗಿ ಇವತ್ತಿನ ದಿನ ಈ ಒಂದು ವಿಶೇಷ ಸಂಚಿಕೆ ಅಂತಲೇ ಹೇಳ್ಬೋದು. ಈ ನಾವು ಹಿಮಾಲಯಗಳಲ್ಲಿ ಕೆಲವೊಂದು ಗುಪ್ತ ಒಂದು ಪ್ರದೇಶಗಳಲ್ಲಿ ಸಂಚಾರಗಳನ್ನು ಮಾಡ್ತೀವಿ. ಯಾಕೆ ಅಂತ ಹೇಳಿದ್ರೆ, ಇಲ್ಲದೆ ಇರೋಂಥದ್ದು ಕೆಲವೊಂದು ನಮಗೆ ಅಲ್ಲಿಂದ ಒಂದು ಸೂಚನೆಗಳು ಸಿಗುತ್ತೆ. ಯಾವುದಾದ್ರೂ ಒಂದು ವಿಶೇಷವಾದಂಥ ಮೂಲಿಕೆಗಳಿರ್ಬೋದು, ನಾವು ಹುಡ್ಕೊಂಡು ಹೋಗ್ತೀವಿ. ಅಂಥ ಒಂದು ಮೂಲಿಕೆಗಳಿಂದ ಬಹಳಷ್ಟು ಕೆಲವೊಂದು ಶಕ್ತಿಯುತವಾದಂಥ ಕೆಲಸಗಳು ನಡೆದೋಗುತ್ತೆ. ಈಗ ಸರ್ವೇ ಸಾಮಾನ್ಯವಾಗಿ ನಾವೆಲ್ಲನೂ ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೆ ಪ್ರಥಮ ಪೂಜ್ಯ ದೇವತೆ ಯಾರು ಅಂದರೆ ಮಹಾಗಣಪತಿ. ಈ ಮಹಾಗಣಪತಿಯನ್ನು ಮನುಷ್ಯ ಅಲ್ಲ, ಆಗಿನ ಕಾಲದಲ್ಲಿ ರಾಕ್ಷಸರು ಕೂಡ ಆರಾಧನೆ ಅನುಷ್ಠಾನ ಮಾಡ್ತಾಯಿದ್ರು. ಇಲ್ಲ ಅಂದರೆ ಆ ಪೂಜೆಗೆ, ಆ ಜಪಕ್ಕೆ, ಹೋಮಕ್ಕೆ, ಯಾಗಕ್ಕೆ ಯಾವುದೇ ಫಲಗಳಿರಲ್ಲ. ನಾವು ಕೂಡ ಈ ಮಾಂತ್ರಿಕರಿರ್ಬೋದು, ಅರ್ಚಕರಿರ್ಬೋದು, ಯಾರೇ ಆಗಲಿ ಆ ಒಂದು ಮಹಾಗಣಪತಿಯ ಒಂದು ಸಲ ಒಂದು ಶ್ಲೋಕಗಳನ್ನು ಹೇಳ್ದೆ ನಾವು ಏನಾದರೂ ಶುರು ಮಾಡಿದ್ರೆ ಆ ಪೂಜೆಗೆ ಒಂದು ಶಕ್ತಿ ಅನ್ನೋದಿರೋದಿಲ್ಲ. ಯಾವುದೇ ಒಂದು ಹೋಮ ಮಾಡಿದ್ರೂ ಅದಕ್ಕೆ ಫಲ ಅನ್ನೋದಿರೋದಿಲ್ಲ. ಹಾಗಾಗಿ ಮಹಾಗಣಪತಿ, ನಿರ್ವಿಘ್ನಕಾರಕನಾದಂಥ ಮಹಾಗಣಪತಿಯ ಒಂದು ಫೋಟೋ ಇರ್ಬೋದು, ಒಂದು ಬಿಂಬ ಇರ್ಬೋದು, ಒಂದು ವಿಶೇಷವಾದಂಥ ಆ ಒಂದು ಸ್ವಾಮಿಯ ಒಂದು ಮೂರ್ತಿಯನ್ನು ಎಲ್ಲ ಒಂದು ಜಾಗದಲ್ಲಿ, ಎಲ್ಲ ಒಂದು ಸ್ಥಳದಲ್ಲಿ ಮಹಾಗಣಪತಿ ಇಲ್ಲದೆ ಇರತಕ್ಕಂಥ ದೇಶವೇ ಇಲ್ಲ. ನಿಜ ಹೇಳ್ಬೇಕಂದ್ರೆ ಎಲ್ಲ ದೇಶಗಳಲ್ಲಿ ಆ ಗಣಪತಿ ವಿಶೇಷವಾದಂಥ ಒಂದು ಆಕಾರದಲ್ಲಿ ಒಂದೊಂದು ದೇಶದಲ್ಲಿ ಒಂದೊಂದು ಥರ ಆ ಸ್ವಾಮಿ ಕಾಣಿಸ್ಕೊಳ್ಳೋದು.
ಹ್ಞೂ ಹ್ಞೂ ಹ್ಞೂ
ನಾವು ಎಲ್ಲ ದೇವತೆಗಳ ಆರಾಧನೆಯನ್ನು ಮಾಡ್ತೀವಿ. ಆಂಜನೇಯ ಮಾಡ್ತೀವಿ, ಲಕ್ಷ್ಮೀ ವೆಂಕಟೇಶ್ವರ, ಹೀಗೆ ಮತ್ತು ಕಬ್ಬಾಳಮ್ಮ ಮಾಡ್ಬೋದು, ಕೆಂಪಮ್ಮ ಮಾಡ್ಬೋದು, ದೊಡ್ಡಮ್ಮ ಮಾಡ್ಬೋದು. ಈ ರೀತಿಯಾದಂಥ ಆ ಜನಗಳ ಅವ್ರದ್ದೇ ಆದಂಥ ಮನೆ ದೇವರಿರುತ್ತೆ.
ಹ್ಞೂ
ಆ ಯಾವುದೇ ಒಂದು ಮನೆ ದೇವರ ಆರಾಧನೆ ಇದ್ದರೂ ಕೂಡ ಆ ಮಹಾಗಣಪತಿಯ ಒಂದು ಕೃಪೆ ಬೇಕೇ ಬೇಕು. ಇಲ್ಲ ಅಂತ ಹೇಳಿದ್ರೆ ಯಾವುದೇ ಒಂದು ಪೂಜೆಗೆ ಫಲ ಅನ್ನೋದಿರೋದಿಲ್ಲ. ಹಾಗಾಗಿ ಆ ಮಹಾಗಣಪತಿಯ ಒಂದು ನಾವು ಸಾಮಾನ್ಯವಾಗಿ ಫೋಟೋವನ್ನು ಇಟ್ಕೊಳ್ಳುವಂಥದ್ದಿದೆ.
ಹ್ಞೂ ಹ್ಞೂ
ಆ ಫೋಟೋ ಇಟ್ಕೊಳ್ಳುವಂಥದ್ದು ಅಥವಾ ಆ ಫೋಟೋವನ್ನು ನಾವು ಏನು ಮಾಡ್ತೀವಿ, ಒಂದು ಅಂಗಡಿಯಿಂದ ನಮ್ಗೆ ಬೇಕು ಅದನ್ನು ತರಿಸಿ ಇಟ್ಕೊಂಡು ಪೂಜೆ ಮಾಡ್ತೀವಿ.
ಹ್ಞೂ
ಅಲ್ಲಿ ನಾವು ಏನು ಮಾಡ್ತೀವಿ ಅಂತ ಹೇಳಿದ್ರೆ, ರಸ್ತೆಯಲ್ಲಿ ನಾವು ತೊಗೊಂಬರೋಂಥದ್ದು ಇರ್ಬೋದು, ಅಥವಾ ನಾವು ಫೋಟೋ ಅಂಗಡಿಯಲ್ಲಿ ನಮಗೆಲ್ಲ ಏನು ಅಂತ ಹೇಳಿದ್ರೆ, ನಾವು ಒಂದು 200 ರೂಪಾಯಿ ಅವ್ರು ಹೇಳಿದ್ರೆ ನಾವು 100 ರೂಪಾಯಿ ಕೇಳ್ತೀವಿ ಅಥವಾ 150 ರೂಪಾಯಿ ಕೇಳ್ತೀವಿ, ಚರ್ಚೆ ಮಾಡ್ತೀವಿ.
ಹ್ಞೂ ಹ್ಞೂ
ಆಗ ಅವ್ರ ಮನಸ್ಸಲ್ಲಿ ಏನೋ ಒಂದು ಹಿಂಸೆಯಾಗಿ ಏನಾದರೂ ಒಂದು ಹೇಳ್ಬಿಡ್ತಾರೆ, ಅಯ್ಯ ಇದು ಸುಮ್ಮನೆ ಇದು ತೊಗೊಂಡೋಗಿಲ್ಲ ಅಂದರೆ ಚೆನ್ನಾಗಿತ್ತು, ಇದು ಯಾಕೆ ಇಷ್ಟೊಂದು ಇದು ಮಾಡಿಕೊಂಡು ಯಾಕೆ ತೊಗೊಂಡೋಗ್ಬೇಕು, ಈ ಪೂಜೆ ಮಾಡಿದ್ರೆ ಮಾಡಿಲ್ಲ ಅಂದರೆ ಯಾರಾದರೂ ಇದು ಮಾಡ್ತಾಯಿದ್ರಾ, ಈ ರೀತಿ ಎಲ್ಲ ಕೆಲವೊಂದು ಅವರು ಮನಸ್ಸಲ್ಲಿ ನೊಂದ್ಕೊಂಡು ಏನಾದರೂ ಮಾತಾಡ್ಬಿಡ್ತಾರೆ.
ಹೌದು.
ಆಗೇನಾಗತ್ತೆ, ಆ ಒಂದು ಮಾಡಿರ್ತಕ್ಕಂಥ ಆ ಫೋಟೋಗಿರ್ಬೋದು, ಆ ಒಂದು ಇದಕ್ಕೆ ಯಾವುದೇ ಒಂದು ಫಲ ಅನ್ನೋದು ಸಿಗೋದಿಲ್ಲ. ಹಾಗಾಗಿ ಆ ಮಹಾಗಣಪತಿಯ ಫೋಟೋ ವಿಗ್ರಹಗಳನ್ನು ಈ ರೀತಿಯಾಗಿ ನಾವು ತಂದು ಇಟ್ಕೊಳ್ಳೋಕ್ಕಿಂತ, ಅಥವಾ ಆ ಫೋಟೋ ಇಟ್ಕೊಂಡು ಅದೇನಾದರೂ ನಮ್ಮ ಕೈ ತಪ್ಪಿ ಕೆಳಗಡೆ ಬಿದ್ದು ಒಡೆದೋಗುವಂಥ ಸಾಧ್ಯತೆಗಳು ಇರುತ್ತೆ.
ಹೌದು.
ಕೆಲವೊಂದು ಸನ್ನಿವೇಶಗಳು ಆ ರೀತಿ ಬರುತ್ತೆ. ಹಾಗಾಗಿ ಮೂಲಿಕೆಯಲ್ಲೇ ಮಹಾಗಣಪತಿಯ ಒಂದು ಶಕ್ತಿ ಇದ್ದಾಗ ಆ ಮೂಲಿಕೆಯಿಂದ ಬಹಳಷ್ಟು ನಮ್ಮ ಒಂದು ಜೀವನ ಬದಲಾವಣೆ ಆಗುತ್ತೆ. ಮತ್ತು ಆ ಮೂಲಿಕೆ ಯಾವುದು ಅಂತ ಹೇಳಿದ್ರೆ ಎಕ್ಕದ ಮರ, ಎಲ್ಲರಿಗೂ ಗೊತ್ತು. ಎಕ್ಕೆ ಗಿಡದ ಆ ಒಂದು ಮರದ ಒಂದು ಬಳ್ಳಿಯಲ್ಲಿ ಆ ಒಂದು ಏನು ಕಾಂಡದಲ್ಲಿ ಆ ಮಹಾಗಣಪತಿಯ ಒಂದು ವಿಶೇಷವಾದಂಥ ಮೂರ್ತಿ ನೋಡಿ ಇಲ್ಲಿದೆ.
ಕಾಂಡ ಕಾಂಡ ಬೇರು ಬುಡ.
ಇದು ವಿಶೇಷವಾದಂಥ ಶಕ್ತಿಯುತವಾದಂಥ ಮೂರ್ತಿ. ಇದು ನಿಮಗೆ ಪ್ರಪಂಚದಲ್ಲಿ ಎಲ್ಲೂ ಸಿಗೋದಿಲ್ಲ. ಇದನ್ನು ಕೆಲವು ಒಂದು ಗುಪ್ತ ಪ್ರದೇಶದಲ್ಲಿ ನಾವು ಅದಕ್ಕೆ ಮೊದಲನೇದಾಗಿ ಪ್ರಾರಂಭದಲ್ಲಿ ಹೇಳಿದ್ದು, ಆ ಜಾಗದಿಂದ ಇದನ್ನು ತಗೊಂಡು ಬಂದು ಈ ಒಂದು ಆರಾಧನೆಯನ್ನು ಮಾಡೋದ್ರಿಂದ ಈ ಒಂದು ಮಹಾಗಣಪತಿಯ ಸಂಪೂರ್ಣ ಒಂದು ಅನುಗ್ರಹ ನಮಗೆ ಮತ್ತು ನಮ್ಮ ಮನೆಗೆ. ಯಾಕೆ ಅಂತ ಹೇಳಿದ್ರೆ ಈ ವಾಸ್ತು ಮಹಾಗಣಪತಿ ಅಂತ ಕರಿತೀವಿ, ಅಥವಾ ಯಾವುದಾದ್ರೂ ನಾವು ಸಾಮಾನ್ಯವಾಗಿ ಕೆಲವೊಂದು ಮನೆಗಳಲ್ಲಿ ನೋಡಿದ್ದೀವಿ, ಮನೆ ಒಳಗಡೆ ಹೋಗ್ಬೇಕಾದ್ರೆ ಆ ಬಾಗಿಲಲ್ಲಿ ಒಂದು ದೃಷ್ಟಿ ಗಣಪತಿ ಫೋಟೋ ಇರುತ್ತೆ.
ಅದೇ ಥರ ನಾವು ಹೇಳ್ತಾ ಇರೋವಂಥದ್ದು, ಅದು ಏನೇ ಇದ್ದರೂ ಕೂಡ ಆ ಮಹಾಗಣಪತಿಯ ಒಂದು ಶಕ್ತಿ ಏನಿದೆ ಅದನ್ನು ನಾವು ಈ ರೀತಿಯಾದಂಥ ಮೂಲಿಕೆಯಲ್ಲಿ ಆ ಮಹಾಗಣಪತಿಯ ಆರಾಧನೆ ಮಾಡೋದ್ರಿಂದ ಮೊದಲನೇದಾಗಿ ಆರೋಗ್ಯ ಸರಿ ಹೋಗುತ್ತೆ, ಎರಡನೇದಾಗಿ ಕೆಟ್ಟ ದೃಷ್ಟಿ ಇದ್ದರೆ ಅದನ್ನು ನಿವಾರಣೆ ಮಾಡುವಂಥದ್ದು, ಇನ್ನೊಂದೇನಂತ ಹೇಳಿದ್ರೆ ಒರ್ಜಿನಲ್ ಅನ್ನೋದೇನಾದರೂ ಬೇಕು ನಮ್ಗೆ. ಇವಾಗ ನಾವು ಒರ್ಜಿನಲ್ ಅಂದರೆ ಏನು? ದೇವರಲ್ಲಿ ಒರ್ಜಿನಲ್ ನಾವೇನು ನೋಡ್ತೀವಿ? ದೇವ್ರನ್ನೇ ತಂದು ಮುಂದೆ ಕೂರಿಸ್ಕೊಂಡು ಆ ಸ್ವಾಮಿಗೆ ಆರಾಧನೆ ಮಾಡೋಕ್ಕಾಗತ್ತಾ? ಇಲ್ಲ. ಆದರೆ ಆ ಒಂದು ಸ್ವಾಮಿಯ ಒಂದು ಅನುಗ್ರಹ ಈ ಭೂಮಿ ಮೇಲೆ ಇದ್ದು ಎಕ್ಕದ ಮರ ಇರೋವಂಥದ್ದು ಆ ಮಹಾಗಣಪತಿಯ ಒಂದು ಅನುಗ್ರಹದಿಂದ ಇರೋದ್ರಿಂದ ಆ ಏನು ಬೇರೆ ಬೇರೆ ಬಿಟ್ಕೊಂಡಿರುತ್ತೆ, ಆ ಬೇರಿನಲ್ಲಿ ಸಿದ್ಧ ಮಾಡಿರ್ತಕ್ಕಂಥ ಈ ಮಹಾಗಣಪತಿಯ ಒಂದು ಮೂರ್ತಿ ಏನಿದೆ, ಇದರಿಂದ ಯಾವುದೇ ಒಂದು ಕೆಟ್ಟದು ಮನುಷ್ಯನ ಮೇಲೆ ಆಗಲಿ ಆ ಮನೆಗಾಗಲಿ ಬೀಳದೆ ಇರೋ ಥರ ಆ ಒಂದು ಮೂಲಿಕೆ ಮಾಡುತ್ತೆ. ನಂತರ ಇರ್ತಕ್ಕಂಥ ಯಾವುದೇ ಒಂದು ಕೆಟ್ಟ ರೋಗ ರುಜಿನಗಳಿಂದ ಬಳಲ್ತಾ ಇದ್ರೂ ಕೂಡ ಆ ಒಂದು ಶಕ್ತಿಯಿಂದ ಆ ಸಂಪೂರ್ಣವಾಗಿ ಆ ಮನೆಯಲ್ಲಿ ಆ ಸಮಸ್ಯೆಗಳೆಲ್ಲ ನಿವಾರಣೆಯಾಗಿ ಆ ಒಂದು ಅರ್ಕ ಮಹಾಗಣಪತಿ ಅಂತ ನಾವು ಇದನ್ನು ಕರಿತೀವಿ. ಅಂದರೆ ಅರ್ಕ ಅಂದರೆ ಎಕ್ಕದ ಮರ ಅಂತ. ಆ ಅರ್ಕ ಮಹಾಗಣಪತಿಯ ಒಂದು ಅನುಗ್ರಹದಿಂದ ಮದುವೆ ಇಲ್ಲದೆ ಇದ್ದರೆ ಮದುವೆ ಆಗುವಂಥದ್ದು, ಅಥವಾ ಸಂತಾನ ಸಮಸ್ಯೆ ಇತ್ತು ಅಂದರೆ ಸಂತಾನ ಆಗುವಂಥದ್ದು, ಅಥವಾ ಯಾವುದಾದ್ರೂ ಒಂದು ಕೆಟ್ಟ ಜನಗಳ ದೃಷ್ಟಿ ಇರ್ಬೋದು, ಮಾಟ ಮಂತ್ರ ಇರ್ಬೋದು, ಇದೆಲ್ಲವೂ ನಿವಾರಣೆ ಆ ಒಂದು ಸ್ವಾಮಿಯ ಒಂದು ಅನುಗ್ರಹದಿಂದ ಅನುಷ್ಠಾನದಿಂದ ನಡೆಯುತ್ತೆ. ಇದು ಇದುವರೆಗೂ ನಾವು ಕೊಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಇದರ ಒಂದು ವಿಶೇಷ ಮೂಲ ಮಂತ್ರಗಳಿದೆ. ಈ ಹಿಂದೆ ಒಂದು ವಿಡಿಯೋದಲ್ಲಿ ನಾವು ಹೇಳಿದ್ವಿ, ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೋಂ ಗಂಗಣಪತಯೇ ವರವರದ ಸರ್ವಜನಮ್ಮೆ ವಶಮಾನಾಯ ಸ್ವಾಹ. ಈ ರೀತಿಯಾದಂಥ ಕೆಲವೊಂದು ಶಕ್ತಿಯುತವಾದಂಥ ಬೀಜಾಕ್ಷರ ಮಂತ್ರಗಳಿದೆ. ಆ ಮಂತ್ರಗಳನ್ನು ಹೇಳಿ ಅದನ್ನು ಉಪದೇಶವನ್ನು ಕೊಟ್ಟು ಈ ಗಣಪತಿಯನ್ನು ನಾವು ಕೊಡ್ತೀವಿ. ಅದು ತೊಗೊಂಡೋಗಿ ಅದು ಯಾವ ರೀತಿ ಇಡಬೇಕು, ಎಲ್ಲಿಡಬೇಕು, ಅದು ಯಾವ ಥರ ಅನುಗ್ರಹ ಆ ಒಂದು ಅನುಷ್ಠಾನ ಮಾಡಬೇಕು, ಪೂಜೆಗಳನ್ನು ಮಾಡಬೇಕು ಅನ್ನೋದನ್ನು ನಾವು ತಿಳಿಸ್ಕೊಡ್ತೀವಿ. ಅದೇ ಥರ ಮಾಡೋದ್ರಿಂದ ನಿಮ್ಮ ಒಂದು ವಿಶೇಷವಾದಂಥ ಮಹಾಗಣಪತಿಯ ಒಂದು ಶಕ್ತಿ, ಒಂದು ಅನುಗ್ರಹ ನಿಮ್ಗೆ ಸಿಗುತ್ತೆ ಅಂತ ನಾವು ತಿಳಿಸ್ಕೊಡ್ತಾ ಇದ್ದೀವಿ.
ಸೂಪರ್. ಸೊ ವೀಕ್ಷಕರೇ, ಇದು ಗಣೇಶನ ಬಗ್ಗೆ ಎಲ್ಲರಿಗೂ ಗೊತ್ತಿರುತ್ತೆ. ಯಾಕಂದರೆ ಗಣೇಶನ ಪೂಜೆ ಇಲ್ದಿರ ಎಲ್ಲೂ ಕೂಡ ಒಂದು ಕಂಪ್ಲೀಟ್ ಆಗಲ್ಲ, ಪೂಜೆ ಕಂಪ್ಲೀಟ್ ಆಗಲ್ಲ. ಬಿಗಿನಿಂಗ್ ಅವ್ರಿಗೇನೆ ಫಸ್ಟ್ ಪೂಜೆ ಅನ್ನೋದು ಎಲ್ಲರಿಗೂ ಗೊತ್ತು. ಸೊ ಈ ಒಂದು ಎಕ್ಕದ ಗಿಡದ ಒಂದು ಕಾಂಡ, ಆ ಕಾಂಡದಲ್ಲಿ ಆ ಒಂದು ಕೆತ್ತನೆ ಮಾಡಿದ್ದಾರೆ, ಗಣಪತಿ ಕೆತ್ತನೆ. ಸೊ ಆ ಒಂದು ಕೆತ್ತನೆ ಅದು ಕೂಡ ಗಣೇಶನದೊಂದು ಸ್ವರೂಪ.
ಹಾಗಾಗಿ ಆ ಪೂಜೆ ನಾವು ರೆಗ್ಯುಲರಾಗಿ ಮಾಮೂಲಿ ಫೋಟೋಗೂ ಮಾಡ್ಬೋದು, ಬಟ್ ಅದಕ್ಕಿಂತ ಇದು ಪವರ್ಫುಲ್ಲು ಅಂತ ತೋರಿಸ್ತಾ ಇದ್ದಾರೆ.
ಶಕ್ತಿ ಜಾಸ್ತಿ.
ಇದಕ್ಕೆ ಆ ಫೋಟೋಗೆ ಮಾಡೋ ಪೂಜೆನೇ ಈ ಒಂದು ಇದಕ್ಕೆ ಮಾಡಿದಾಗ ಪವರ್ ಚೆನ್ನಾಗಿರುತ್ತೆ.
ಕಾಂಡಕ್ಕೆ
ಸೊ ಒಂದು ಏನೋ ಒಂದು ಒಳ್ಳೆಯದು ನಿಮ್ಮ ಜೀವನದಲ್ಲಿ ಶುಭ ಶುಭ ಘಟನೆಗಳು, ಶುಭ ಒಂದಷ್ಟು ವಿಚಾರಗಳನ್ನ ಆದಷ್ಟು ಜಲ್ದಿಯಾಗಿ ಆಗದೇ ಇರೋ ಕೆಲಸಗಳು ಆಗುತ್ತೆ ಅನ್ನೋದಕ್ಕೋಸ್ಕರ ಈ ವಿಚಾರಗಳನ್ನ ನಿಮ್ಮ ಮುಂದೆ ತೋರಿಸಿದ್ದೀವಿ. ಸೊ ಅವಶ್ಯಕತೆ ಇದ್ದವರು ಈ ಒಂದು ವಿಡಿಯೋಗಳನ್ನ ಬಳಸ್ಕೋಬೇಕು. ಸೊ ಈ ಒಂದು ಮಾಹಿತಿ ಇದ್ರ ಬಗ್ಗೆ ಇನ್ನೂ ಏನಾದರೂ ಬೇಕು ಅಂದಾಗ, ಇಲ್ಲ ಆ ಥರದ್ದು ನಮಗೂ ಒಂದು ಗಣಪತಿ ಬೇಕು ಅಂದರೆ, ಸೊ ಅವುಗಳನ್ನ ತಿಳಿಸಿದ್ರೆ ಅವರು ಅವ್ರ ಕೈಲಾಗಿದ್ದೊಂದು ಶ್ರಮ ಪರಿಶ್ರಮ ಏನಿರುತ್ತೆ ಅದನ್ನು ಅವರು ಮಾಡಿಕೊಟ್ಟು ಸೊ ಅದನ್ನು ಸಮಾಧಾನ ಮಾಡೋ ಒಂದು ಪ್ರಯತ್ನ ಮಾಡ್ತಾರೆ ಅಂತ ಹೇಳ್ತಾ, ಸೊ ಈ ವಿಚಾರಗಳನ್ನ ಇಲ್ಲಿಗೆ ಮುಗಿಸ್ತೀವಿ.
ತಿಳಿಸ್ಕೊಡ್ತಾರೆ.
ನೆಕ್ಸ್ಟ್ ಬೇರೆ ವಿಚಾರಗಳಿದ್ದಾವೆ, ಅವುಗಳ ಬಗ್ಗೆ ಮುಂದಿನ ಎಪಿಸೋಡಲ್ಲಿ ಮಾತಾಡ್ತಾ ಹೋಗ್ತೀವಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.